ಓಂ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಮ್ಮ ರೋಟರಿ ಕ್ಲಬ್ ಇಳಕಲ್ಲದ 20ನೇ ವರ್ಷದ ಪದಾಧಿಕಾರಿ ಪದಗ್ರಹಣ ಕಾರ್ಯಕ್ರಮವನ್ನು ಶನಿವಾರ 19ನೇ ತಾರೀಕು ಬಸವ ಪ್ಯಾಲೇಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ, ಸಾಯಂಕಾಲ 5:30 ಗಂಟೆಗೆ. ಮೊದಲನೇದಾಗಿ ನಾವೆಲ್ಲ ಪತ್ರಿಕಾ ಪ್ರತಿನಿಧಿಗಳು ಹಾಗೂ ದೃಶ್ಯ ಮಾಧ್ಯಮಗಳಿಗೆ ನಮ್ಮ ರೋಟರಿ ಕ್ಲಬ್ ಪರವಾಗಿ ಸ್ವಾಗತ ಕೋರುತ್ತಾ, ನಾವು ಈ ಸಲ 2025-26ರ ರೋಟರಿ ಕ್ಲಬ್ ಅಧ್ಯಕ್ಷರಾಗಿ ಮಹಾಂತೇಶ್ ಜಕ್ಲಿ ಅವರನ್ನು ಅವಿರೋಧದಿಂದ ಆಯ್ಕೆ ಮಾಡಲಾಗಿದೆ. ಹಾಗೂ ಸೆಕ್ರೆಟರಿಯಾಗಿ ಶರಣಬಸಪ್ಪ ಸಜ್ಜನ್ ಇವರನ್ನು ಅವಿರೋಧದಿಂದ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಟ್ರೆಜರರ್ ಆಗಿ ಬಸವರಾಜ್ ಯಲಟ್ಟಿ ಅವರನ್ನು ಅವಿರೋಧದಿಂದ ಸರ್ವಸಮ್ಮತದಿಂದ ಆಯ್ಕೆ ಮಾಡಲಾಗಿದೆ. ಇದು ನಮ್ಮದು ವಿಶೇಷ ಇದೆ. 2020, 20 ವರ್ಷ ಆಯ್ತು ಕ್ಲಬ್ ಸ್ಟಾರ್ಟ್ ಆಗಿ. ಇದು ವಿಶೇಷ ಇದೆ. ಈ ವರ್ಷದ ವಿಶೇಷ ಕಾರ್ಯಕ್ರಮವು ನಮ್ಮ ಉತ್ಸಾಹಿ ಅಧ್ಯಕ್ಷರು ಹಾಗೂ ಸೆಕ್ರೆಟರಿಗಳು ಹಾಗೂ ಖಜಾಂಚಿಗಳು ಇವರೆಲ್ಲ ವಿಜೃಂಭಣೆ ಮಾಡಿಸ್ಕೊಳ್ಬೇಕಂತ ಇದನ್ನು ಮಾಡ್ಕೊಂಡಾರ. ಅದೇ ರೀತಿ ನಮಗೆ ನೀವು ನಮ್ಮ ಕ್ಲಬ್ ಸ್ಟಾರ್ಟ್ ಆಗಿ 20 ವರ್ಷ ಆಯಿತು. ನೀವು ದೃಶ್ಯ ಮಾಧ್ಯಮದವರಾಗಲಿ, ಪತ್ರಿಕಾ ಮಾಧ್ಯಮದವರಾಗಲಿ ನಮ್ಮ ಕ್ಲಬ್ಬಿಗೆ ಬಹಳ ಕೋಆಪ್ರೇಷನ್ ಕೊಟ್ಟಿರಿ, ಸಹಕಾರ ಕೊಟ್ಟಿರಿ. ಅದೇ ರೀತಿ ಮುಂದೂ ನಮಗೆ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀನಿ. ನಾನು ಯಾರು ಮಾಡ್ತೀನಿ.
ಶರಣಾರ್ಥಿಗಳು ಪತ್ರಿಕಾ ಬಳಗದವರಿಗೆ. 2025-26ನೇ ಸಾಲಿನ ಅಧ್ಯಕ್ಷರನ್ನಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಗುರು ಮಾಂತಪ್ಪ ನೇತೃತ್ವದಲ್ಲಿ ನಮ್ಮ ಪದಗ್ರಹಣ ನಡೆಯುತ್ತದೆ 19ನೇ ತಾರೀಕಿಗೆ, ಇದೇ ಶನಿವಾರ. ನಮ್ಮ ಕ್ಲಬ್ಬಿನ ಗವರ್ನರ್ ಆಗಿ ಅನಿಲ್ ಜೈನ್ ಅವರು, ಅವರ ನೇತೃತ್ವದಲ್ಲಿ ನಡೆದು ಹೋಗುತ್ತೆ. ಆಮೇಲೆ ನಮ್ಮ ಬಾಗಲಕೋಟದವರಾದ ನಾರಾಯಣ ಹಿರ್ಕಲ್ದವರು ನಡೆಸಿಕೊಡ್ತಾರೆ ನಮ್ಮ ಫಂಕ್ಷನನ್ನು. 2025-26ನೇ ಸಾಲಿನ ಬೋರ್ಡ್ ಆಫ್ ಡೈರೆಕ್ಟರ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಪ್ರೆಸಿಡೆಂಟಾಗಿ ಮಾಂತೇಶ್ ಬಿ ಜಕ್ಲಿ, ಸೆಕ್ರೆಟರಿ ಆಗಿ ಶರಣಬಸಪ್ಪ ಎಂ ಸಜ್ಜನ್, ಟ್ರೆಜರರ್ ಆಗಿ ಬಸವರಾಜ್ ಯಲ್ಲಟ್ಟಿ, ಐಪಿಪಿಗಳಾಗಿ ಬಾಬು ರಾಜೋಳಿ, ಸಾರ್ಜೆಂಟ್ ಆರ್ಮ್ ಆಗಿ ಸಿದ್ದಣ್ಣ ಎಂ ಶೆಟ್ರು, ನವೀನ್ ಕರ್ಲಿ, ಮೆಂಬರ್ಶಿಪ್ ಡೆವಲಪ್ಮೆಂಟ್ ಆಗಿ ಸುರೇಶ್ ರಾಜೋಳಿ, ಶ್ರೀನಿವಾಸ್ ಕೊಪ್ಪಳ್, ರೋಟರಿ ಫೌಂಡೇಶನ್ನಿಗೆ ಮಂಜುನಾಥ್ ಬೆಳವಣಿಗೆ ಸರ್, ಚಂದ್ರಶೇಖರ್ ತೋಡಿಗೇರಿ ಸರ್ ಆಗಿದ್ದಾರೆ. ಕ್ಲಬ್ ಸರ್ವಿಸಿಗೆ ಪ್ರಶಾಂತ್ ಹಂಚಾಟಿ ಸರ್, ರಾಜಶೇಖರ್ ಶಿಖರ್ಮಠ್ ಸರ್ ಆಯ್ಕೆ ಮಾಡಿದ್ದೇವೆ. ವೆಕೇಶನ್ ಸರ್ವಿಸಿಗಾಗಿ ಡಾಕ್ಟರ್ ವಿಠಲ್ ಶಾವಿ ಅವ್ರನ್ನ, ಡಾಕ್ಟರ್ ಎನ್.ಆರ್. ಪಾಟೀಲ್ ಅವ್ರನ್ನ, ಕಮ್ಯುನಿಟಿ ಸರ್ವಿಸಿಗೆ ಚಂದ್ರಶೇಖರ್ ಹರಿಹರದವ್ರನ್ನ ಹಾಗೂ ಶಿವಕುಮಾರ್ ಸೂಡಿ ಅವ್ರನ್ನ, ಇಂಟರ್ನ್ಯಾಷನಲ್ ಸರ್ವಿಸಿಗೆ ವಿಜಯ್ ಕುಮಾರ್ ಹಿರೇಮಠ ಹಾಗೂ ರಾಘು ಬಿಜ್ಜಲ್ ಅವ್ರನ್ನ.
ವರ್ಷದ ಗ್ರೀಟಿಂಗ್ ಸರ್ವಿಸ್ ಅಂತೇಳಿ ಹೊಸ ಆ್ಯಡ್ ಮಾಡಿದ್ದೇವೆ. ಅದಕ್ಕೆ ಕೆ.ಎಸ್. ಕೂಡ್ಲಪ್ಪನವ್ರನ್ನ, ಶ್ರೀನಿವಾಸ್ ಮಾರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಯೂತ್ ಸರ್ವಿಸಿಗೆ ಸಿದ್ಧಾರ್ಥ್ ಪಟ್ಟಣ್ ಶೆಟ್ಟಿ, ಪುನೀತ್ ಹೊಸ್ಮನಿ ಅವ್ರನ್ನ, ಪಬ್ಲಿಕ್ ಇಮೇಜ್ ಅಂತೇಳಿ ಮುತ್ತಣ್ಣ ಬೆಂಗಳೂರು ಅವ್ರನ್ನ, ಪ್ರಭಾಕರ್ ಸುಳೇಕಲ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಎನ್ವಿರಾನ್ಮೆಂಟಿಗೆ ಬಾಲಂಗೌಡ ಪಾಟೀಲ್ ಅವ್ರನ್ನ, ಪ್ರಮೋದ್ ಜತ್ತಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಸ್ಪೋರ್ಟ್ಸಲ್ಲಿ ನಮ್ಮ ಕ್ರಿಕೆಟ್ ಕ್ಲಬ್ ಮಾಡ್ಕೊಳ್ಳೋಣ ಅಂತೇಳಿ ಶ್ರೀಕಾಂತ್ ಮಾರ, ಆನಂದ್ ಸಪ್ಪಂಡಿ, ಉದಯ್ ತೆಲವಾಡಿ ಅವ್ರನ್ನ, ಫನ್ ಆ್ಯಂಡ್ ಫ್ಯಾಮಿಲಿಗೆ ಪ್ರಶಾಂತ್ ಪಾಟೀಲ್, ಅಜಿತ್ ಬಿಜ್ಜಲ್ ಮತ್ತು ಇಂಜಿನಿಯರ್ ಸಜ್ಜನ್ ಸಂಗಮೇಶ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. 25-26ನೇ ಸಾಲಿನ ನಮ್ಮ DCC ಮತ್ತು RDC ಆಗಿ ಮೂರು ಮಂದಿ ಆಯ್ಕೆಯಾಗಿದ್ದಾರೆ. ಬಸವರಾಜ್ ರಾಮದುರ್ಗ್ ಅವರು, ಬಸವರಾಜ್ ಉಂಡೇಕರ್, ಬಸವರಾಜ್ ಬೋಟೂರ್ ಅಂತೇಳಿ. ಈ 2025ನ ಬೋರ್ಡ್ ಆಫ್ ಡೈರೆಕ್ಟರ್ 25-26ನೇ ಸಾಲಿನ ಪದಾಧಿಕಾರಿಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ತಮ್ಮ ಸಲಹೆ ಸಹಕಾರ ನಮಗೆ ಹಿಂದೆ ಹೆಂಗೆ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ನಮಗೆ ಈ ಸರ್ತಿನೂ ಕೊಟ್ಟು ಸಲಕರಣೆ ಕೊಡಿ.
ಸರ್, ನೀವು ವರ್ಷ ನೀವು ಮಾಡೋಕ್ಕದ ಕಾರ್ಯಕ್ರಮ ಏನು?
ಕಾರ್ಯಕ್ರಮಗಳು ಹಿಂದೆ 20 ವರ್ಷಗಳಿಂದ ಏನು ನಡ್ಕೊಂಡ್ ಬಂದಿದಾರಲ್ಲ ಸರ್, ಅದಕ್ಕಿಂತಲೂ ಹೆಚ್ಚಿನದಾಗಿ ಏನಾದರೂ ಮಾಡಿಕೊಡೋಣ.
ಸರ್, ಹೊಸದು ಏನು ಮಾಡೋಕ್ಕದ?
ಈ ಸಲದ ಅವ್ರು ಏನು ಮಾಡ್ಬೇಕಂತ ವಿಚಾರ ಐತಿ ಅಂದ್ರೆ, ಈ ಹಾರ್ಟ್ ಅಟ್ಯಾಕ್ ಭಾಳ ಆಗಕತ್ತಾವ.
ಹೊಸದು ಸ್ಪಾಟ್ ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಾವೆ.
ಯಂಗ್ ಹುಡುಗರಿಗೆ ಅಟ್ಯಾಕ್ ಆಗ್ತಾವ. ನಮ್ಮ ರೋಟರಿನ ಶಾವಿ ಡಾಕ್ಟರ್ ಅವ್ರ ಬಗ್ಗೆ ಮೊನ್ನೆ ಒಂದು ಮೀಟಿಂಗ್ ನಮ್ಗೆ ಚರ್ಚೆ ಮಾಡಿ ಹೇಳಿದ್ರು. ಇದಕ್ಕೊಂದು ಅವೇರ್ನೆಸ್ ಮಾಡೋದು, ಇದಕ್ಕೆ ಭಾಳ ಪ್ರಿಫರೆನ್ಸ್ ಕೊಡ್ರಿ ಅಂತ ಹೇಳಿದ್ರು. ಅದೊಂದು ಮಾಡ್ಬೇಕಂತ ಭಾಳ ತಲೆ ಆಗೈತೆ. ಶಾರ್ಟ್ಲಿ ಅದನ್ನ ಫಸ್ಟಿಗೆ ಅದನ್ನ ಮಾಡ್ಕೋಬೇಕಂತ ವಿಚಾರ ಐತಿ. ಅದು ಮತ್ತೆ ಇನ್ನೂ ಅನೇಕ ಕಾರ್ಯಕ್ರಮ.
ಆಮೇಲೆ ಉಳಿದದ್ದು ಏನೈತಲ್ಲ, ಸಮಾಜ ಸೋಷಿಯಲ್ ವರ್ಕ್ ಏನೈತಪ್ಪ ಅಂತಂದ್ರೆ, ತಮ್ಮ ಸಲಹೆ ಸೂಚನೆ ಏನಾದರೂ ಕೊಟ್ಟರೆ ತಮ್ಮ ಸಲಹೆದೊಳಗೆ ಮಾಡಿಕೊಡೋಣಂತೆ, ಮಾಡೋಣ, ಎಲ್ಲರೂ ಸೇರಿ ಮಾಡೋಣಂತೆ.
ಸೋಷಿಯಲ್.
ಶುಭ ಸಂಜೆ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇಂದು ನಡೆದ
ಗೋಷ್ಠಿ. ಪತ್ರಿಕಾಗೋಷ್ಠಿ.
ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. ಮುಂದೆ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮ ಸಹಕಾರ ಬೇಕು. ಇಲ್ಲಿ ನೆರೆದ ಎಲ್ಲ ರೋಟರಿ ಮಿತ್ರರಿಗೂ, ಮಾಜಿ ಅಧ್ಯಕ್ಷರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ದೃಶ್ಯ ಮಾಧ್ಯಮದವರಿಗೂ ಎಲ್ಲರಿಗೂ ಧನ್ಯವಾದಗಳು.
ಪತ್ರಿಕಾ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ.
ಶರಣ ಶರಣಾರ್ಥಿಗಳು.